ಬಂದು ನೋಡು ಬಬಲಾದಿ ಗುಡಿಯಾಗ ಕುಂತಾನ ಭಗವಂತ. ಬಂದು ನೋಡು ಬಬಲಾದಿ ಗುಡಿಯಾಗ ಕುಂತಾನ ಭಗವಂತ. ನಾನು ನಾನು ಎಂದು ಮೆರೆಯಬ್ಯಾಡು, ನಿಂದು ಜೀವ ಅಲ್ಲೋ ಸ್ವಂತ. ನಿನಗ ಕೊಟ್ಟಾನ ಭಗವಂತ, ನೀನು ಮರೆಯಬ್ಯಾಡ ಕುಂತ. ಬಂದು ನೋಡು ಬಬಲಾದಿ ಗುಡಿಯಾಗ ಕುಂತಾನ ಭಗವಂತ. ಬಂದು ನೋಡು ಬಬಲಾದಿ ಗುಡಿಯಾಗ ಕುಂತಾನ ಭಗವಂತ. ನಾನು ನಾನು ಎಂದು ಮೆರೆಯಬ್ಯಾಡು, ನಿಂದು ಜೀವ ಅಲ್ಲೋ ಸ್ವಂತ. ನಿನಗ ಕೊಟ್ಟಾನ ಭಗವಂತ, ನೀನು ಮರೆಯಬ್ಯಾಡ ಕುಂತ.
ನಮಸ್ಕಾರ. ವಿಶ್ವ ನಾಯಕ, ಜಗತ್ ಮೆಚ್ಚಿದ ನಾಯಕ, ಹೆಮ್ಮೆಯ ನಾಯಕ, ಯಶಸ್ವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕರಿಸಬೇಕು ಮತ್ತು ಆ ಪ್ರಮಾಣವಚನ ಸ್ವೀಕರಿಸಲಿಕ್ಕೆ ಮೂರು ಲೋಕದ ಒಡೆಯನಾದಂಥ ಸದಾಶಿವಜ್ಜನ ಆಶೀರ್ವಾದ ಇರಬೇಕು ಅಂತೇಳಿ ಮೊನ್ನೆ ಬಂದಾಗ ಕೇಳ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಆ ಗದ್ದುಗೆ ನೀರಿದ್ದಾರೆ. ಅದಕ್ಕೆ ಕಾರಣ ಮೂರು ಲೋಕದ ಒಡೆಯ ಸದಾಶಿವಜ್ಜನ ಆಶೀರ್ವಾದ. ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾದ ಕಾರಣಕ್ಕಾಗಿ ಇವತ್ತು ದೀಡ್ ನಮಸ್ಕಾರ ಹಾಕುವುದರ ಮೂಲಕ ಆ ಹರಿಕೆಯನ್ನು ತೀರಿಸಿದ್ದೀವಿ. ಜೊತೆಗೆ ಮುಂಬರುವ 5 ವರ್ಷಗಳ ಕಾಲ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಶಸ್ವಿ ಆಡಳಿತ ನೀಡಲಿಕ್ಕೆ ಮೂರು ಲೋಕದ ಒಡೆಯನಾದಂಥ ಸದಾಶಿವಜ್ಜನ ಆಶೀರ್ವಾದ ನಿರಂತರವಾಗಿ ನರೇಂದ್ರ ಮೋದಿಜಿಯವರಿಗೆ ಮತ್ತು ಅವರ ಎಲ್ಲ ಸಚಿವರಿಗೆ ಇರಬೇಕು, ಸಚಿವ ಸಂಪುಟಕ್ಕೆ ಇರಬೇಕು ಅಂತೇಳಿ, ಸದಾಶಿವಜ್ಜನ ಆಶೀರ್ವಾದ ಇರಲಿ ಅಂತೇಳಿ, ನಿರಂತರವಾಗಿ ಇರಲಿ ಅಂತೇಳಿ ಇವತ್ತು ಸದಾಶಿವಜ್ಜನಲ್ಲಿ ಕೇಳ್ಕೊತಾ ಇದ್ವಿ. ಭಾರತ್ ಮಾತಾ ಕಿ ಜೈ.
ದಿನ ಸೋಮವಾರ. ಸೋಮವಾರ ವಿಶೇಷ ಏನಪ್ಪ ಅಂದ್ರೆ ಬಬಲಾದಿ ಶನಿವಾರ. ಆ ವಾರದಂದು ನಮ್ಮ ಮಠದಲ್ಲಿ ಏನಾದರೂ ಬೇಡ್ಕೊಂಡ್ರೆ ಅದು ಹುಸಿ ಹೋಗುವುದಿಲ್ಲ ಅನ್ನೋಂಥ ಒಂದು ಮಾತು ನಮ್ಮ ಉತ್ತರ ಕರ್ನಾಟಕದ ಜನರಲ್ಲಿದೆ. ಅದರಂತೆ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ಸಚಿವ ಸಂಪುಟದಲ್ಲಿ ಮುಂದುವರಲಿ ಅಂತ ಹೇಳಿ ನಮ್ಮ ಆತ್ಮೀಯರಾದ ನಂದು ಅಣ್ಣ ಅವರು ಬೇಡ್ಕೊಂಡಿದ್ರು. ಅದಕ್ಕೆ ಜರ್ಕರ್ತ ಪ್ರಧಾನಮಂತ್ರಿ ಮೋದಿ ಅವರ ದೀಡ ನಮಸ್ಕಾರ ಹಾಕ್ತಂತ ಬೇಡ್ಕೊಂಡಿದ್ರು. ಅದೇ ಪ್ರಕಾರ ತಮ್ಮ ಹರಕೆಯನ್ನು ತೀರಿಸಲಿಕ್ಕೆ ಅವರು ಇವತ್ತು ಹೊಳೆಯಿಂದ 1 ಕಿಲೋಮೀಟರ್ ಹೊಳೆಯಿಂದ ಮಠದವರೆಗೆ ದೀಡ ನಮಸ್ಕಾರ ಹಾಕಿದಾರ. ಅವ್ರ ಇಚ್ಛೆಯಂತೆ ಮೋದಿಯವರು ಪ್ರಧಾನಿ ಆಗ್ಯಾರ. ಈ ನಂದು ಅಣ್ಣ ಏನು ಬೇಡ್ಕೊಂಡಾರೋ ಅದು ಬಬಲಾದೀಶ ಕೊಟ್ಟಾದನ. ಯಾಕಂದ್ರೆ ಬಬಲಾದ ಬೇಡ್ಕೊಂಡು ಸುಳ್ಳು ಹೋಗೋದಕ್ಕೆ ಬದ್ಧ ಹೇಳ್ದೇನೆ. ಅದಕ್ಕೆ ಮೋದಿಯವ್ರಿಗಾಗಲಿ ಮತ್ತು ನಂದೋನಿಗಾಗಲಿ ಬಬಲಾದೀಶ, ತಾಯಿ ಚಂದ್ರಗಿರಿ ಅವರ ಆಶೀರ್ವಾದ ಸದಾ ಅವ್ರ ತಲೆ ಮೇಗಿರಲಿ ಮತ್ತು ಅವರ ಒಂದು.